ನಮಸ್ಕಾರ, ಯೋಯೋ ಕನ್ನಡಕ್ಕೆ ಸ್ವಾಗತ.
Garuda Express, an international courier service.
Jio summer offer ಘೋಷಿಸಿದ ನಂತರ ದೇಶದ ಪ್ರಮುಖ ಟೆಲಿಕಾಂ ಕಂಪನಿಗಳು ಜಿಯೋಗೆ ಕೌಂಟರ್ ಕೊಡೋದಕ್ಕೆ ಮುಂದೆ ಬಂದಿವೆ. ಟೆಲಿಕಾಂ ರಂಗದಲ್ಲಿ ಈಗಾಗಲೇ ತೀವ್ರ ದರ ಸಮರದ ಅಲೆಗಳು ಅಪ್ಪಳಿಸ್ತಾ ಇವೆ. ಜಿಯೋದಿಂದ ತಮ್ಮ ಗ್ರಾಹಕರನ್ನ ಉಳಿಸಿಕೊಳ್ಳೋದಿಕ್ಕೆ ಬಿಎಸ್ಎನ್ಎಲ್, ಐಡಿಯಾ, ವೋಡಾಫೋನ್ ಕಂಪನಿಗಳು ತುದಿಗಾಲಲ್ಲಿ ನಿಂತಿದ್ದು, ಜಿಯೋ ಸಮ್ಮರ್ ಆಫರ್ಗೆ ವಿರುದ್ಧವಾಗಿ ಅನೇಕ ಆಫರ್ಗಳನ್ನು ಘೋಷಿಸಿವೆ. ಸರ್ಕಾರಿ ಸ್ವಾಮ್ಯದ ಬಿಎಸ್ಎನ್ಎಲ್ 249 ರೂಪಾಯಿಗಳಿಗೆ ತಿಂಗಳಿಗೆ 300 GB data offer ಪ್ರಕಟಿಸಿದೆ. ಅಂದರೆ ಈ ಯೋಜನೆ ಅಡಿ ಪ್ರತಿದಿನ 10 GB data ಸಿಗುತ್ತದೆ. ಇದರ ಪ್ರಕಾರ ಗ್ರಾಹಕರು ಭಾನುವಾರದಂದು ಬೆಳಿಗ್ಗೆ 7ರಿಂದ ರಾತ್ರಿ 9 ಗಂಟೆವರೆಗೆ ಉಚಿತ ಅನಿಯಮಿತ ಕರೆ ಮಾಡಬಹುದಾಗಿದೆ. ಒಟ್ಟಿನಲ್ಲಿ ಪ್ರತಿದಿನ 10 GB data download ಮಾಡಿಕೊಳ್ಳಬಹುದು. ಇಷ್ಟು ಕಡಿಮೆ ದರಕ್ಕೆ ಆಫರ್ ನೀಡುವ ಏಕೈಕ ಟೆಲಿಕಾಂ ಕಂಪನಿ ನಮ್ಮದಾಗಿದೆ ಎಂದು ಬಿಎಸ್ಎನ್ಎಲ್ ಹೇಳಿದೆ. ಏರ್ಟೆಲ್ ಕೂಡ ವಿಶೇಷ ಆಫರ್ ಘೋಷಿಸಿದ್ದು, 345 ರೂಪಾಯಿಗಳ ಏರ್ಟೆಲ್ ಪ್ರೀಪೇಡ್ ರೀಚಾರ್ಜ್ ಪ್ಲಾನ್ ಮೂಲಕ ಪ್ರತಿದಿನ 1 GB 4G data ಹಾಗೂ ದೇಶಾದ್ಯಂತ ಎಲ್ಲಾ ನೆಟ್ವರ್ಕ್ಗಳೊಂದಿಗೆ ಉಚಿತ ಸ್ಥಳೀಯ ಮತ್ತು ಎಸ್ಟಿಡಿ ಕರೆಗಳನ್ನು ಒದಗಿಸುತ್ತದೆ. ಈ 1 ಜಿಬಿಯಲ್ಲಿ 500 MB ದಿನದ ಸಮಯದಲ್ಲಿ ಹಾಗೂ 500 MB ರಾತ್ರಿ ಸಮಯದಲ್ಲಿ ಲಭ್ಯವಿರುತ್ತದೆ. ಗ್ರಾಹಕರು 4G ಸೌಲಭ್ಯ ಹೊಂದಿರುವ ಸ್ಮಾರ್ಟ್ ಫೋನ್ ಹೊಂದಿರಬೇಕಾಗುತ್ತದೆ. ಉಚಿತ ಸ್ಥಳೀಯ ಮತ್ತು ಎಸ್ಟಿಡಿ ಕರೆಗಳು ಮತ್ತು 28 ದಿನಗಳ ಅವಧಿಗೆ 28 GB unlimited ಆಗಿರುತ್ತದೆ. ಐಡಿಯಾ ಸೆಲ್ಯುಲಾರ್ ಕೂಡ ಜಿಯೋಗೆ ಪೈಪೋಟಿ ನೀಡಲು ಸಜ್ಜಾಗಿದ್ದು, ಪ್ರೀಪೇಡ್ ಗ್ರಾಹಕರಿಗೆ 348 ರೂಪಾಯಿಯ ಪ್ಲಾನ್ನಲ್ಲಿ ಕೆಲವೊಂದು ಹೊಸ ಸೌಲಭ್ಯಗಳನ್ನು ಸೇರಿಸಿದೆ. ದೇಶಾದ್ಯಂತ ಲಭ್ಯವಿರುವ ಅನಿಯಮಿತ ಧ್ವನಿ ಕರೆಗಳ ಜೊತೆಗೆ ಪ್ರತಿದಿನ 1 GB 4G data ನೀಡಲು ಐಡಿಯಾ ಮುಂದಾಗಿದೆ. 4G mobile phone ಹೊಂದಿರುವ ಗ್ರಾಹಕರು ಇದನ್ನ ಆನಂದಿಸಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.